ನಾಲ್ಕು ದಿನ ಆತ್ರಿ ತೆಗೆದು ಹೊರ ಮಾಡಕತ್ತಿದ್ವಿ ರೀ.
ಹಾಂ ಹಾಂ
ಬುಡಕ್ಕೆ ಮಣ್ಣ ಸಿಕ್ಕೈತ್ರಿ.
ಹಾಂ ಯಾವಾಗ ಸಿಕ್ತ್ರಿ ಇದು?
ಮತ್ತೊಂದೇನು ಇದು ನೀ ಇವತ್ತು ಮುಂಜಾನೆ ಹತ್ತು ಗಂಟೆಗೆ ಸಿಕ್ಕೈತೆ ನೋಡ್ರಿ.
ಇವತ್ತು ಸಿಕ್ಕದ?
ಹ್ಞೂ,
ಹಾಂ ಹಾಂ ಎಷ್ಟಿತ್ತು ಚೆಂಬು? ದೊಡ್ಡದಿತ್ತು, ಸಣ್ಣದಿತ್ತು?
ಒಂದು ಇಟ್ಟಿತ್ತು ನೋಡ್ರಿ.
ಹಾಂ, ಎಷ್ಟಿತ್ತು ಅದ್ರೊಳಗೆ ಅಂದಾಜು?
ಅದು ಅಷ್ಟು ಅಲ್ಲೇ ಐತೆ ನೋಡ್ರಿ. ಇದ್ರ
ಹಾಂ, ನಿಮಗೆ ಅದು ಸಿಕ್ಕ ನಂತರ ಏನು ಮಾಡಿದ್ರಿ ನೀವು?
ಒಂದು ಅರ್ಧ ಕೆ ಜಿ ಐತೆ ನೋಡ್ರಿ.
ಸಿಕ್ಕ ನಂತರ ಏನು ಮಾಡಿದ್ರಿ?
ನಾವೇನು ಮಾಡ್ಬೇಕ್ರಿ, ಅದು ಎಲ್ಲ ಅಲ್ಲೇ ಇಟ್ಟಿವಿ ನೋಡ್ರಿ.
ಹಾಂ
ಏನು ನಾವೇನ
ಹಾಂ
ಎಲ್ಲ ಅಲ್ಲೇ ಐತೆ ನೋಡ್ರಿ. ಎಲ್ಲ ಎಲ್ಲ ಅಲ್ಲೇ ಇಟ್ಟಿವಿ ನೋಡ್ರಿ ಸರ್.
ನಿಮ್ಮ ಹೆಸರು?
ನಿಂಗಪ್ಪ.
ಐತಿಹಾಸಿಕ ಲಕ್ಕುಂಡಿ ಗ್ರಾಮ, ನೂರೊಂದು ಬಾವಿ ನೂರೊಂದು ಗುಡಿ ಇರುವಂಥ ಕಲ್ಯಾಣ ಚಾಲುಕ್ಯರು ಹಾಗೂ ರಾಷ್ಟ್ರಕೂಟರು ಆಳಿದಂಥ ನಮ್ಮ ಗ್ರಾಮದಲ್ಲಿ ಇವತ್ತು ಆ, ರಿತ್ತಿ ಅನ್ನೋವರ ಮನೆ ಪಾಯ ತೆಗೆಯುವ ಮುಂದೆ ಒಂದು ಆ, ಬಿಂದಿಗೆಯಷ್ಟು ನಿಧಿ ಸಿಕ್ಕಿದೆ. ನಿಧಿ ಸಿಕ್ಕ ಸ- ತಕ್ಷಣ ಅವರು ಸಂಬಂಧಪಟ್ಟ ಇಲ್ಲಿ ಬಾಜು ರಜಾ ಬೇಗಂ ತಹಶೀಲ್ದಾರ್ ಅಂತೇಳಿ ಒಬ್ಬರು ಗ್ರಾಮ ಪಂಚಾಯತ್ ಸದಸ್ಯರು ಇರ್ತಾರೆ, ಅವ್ರಿಗೆ ಹೋಗಿ ತಿಳಿಸ್ತಾರೆ. ತಿಳಿಸಿದ ಮೇಲೆ ಅವರು ನನಗೆ ಫೋಟೋ ಮತ್ತು ವಿಡಿಯೋ ಕಳಿಸ್ತಾರೆ. ಕಳಿಸಿದ ಕಳಿಸಿದ ತಕ್ಷಣ ಕಳಿಸಿದ ತಕ್ಷಣ ಆ, ನಾನು ಮಾನ್ಯ ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ನಾನು ಒಂದು ಸಂದೇಶ ಕೊಡ್ತೀನಿ. ಕೊಟ್ಟ ಮೇಲೆ ಅವರು ಆಯ್ತು, ನೀ ಅಲ್ಲಿ ಹೋಗು, ಜಿಲ್ಲಾಡಳಿತನ ನಾನು ಅಲ್ಲಿ ಎಸ್ ಪಿ ಅವರಿಗೆ ಡಿ ಸಿ ಅವ್ರಿಗೆ ಹೇಳಿ ಕಳಿಸ್ತೀನಿ ಅಂತ ಹೇಳಿದರು. ಅದ್ರ ಪ್ರಕಾರವಾಗಿ ಆ, ಎಲ್ಲ ಜಿಲ್ಲಾಡಳಿತ ಬಂದಿದೆ. ಇನ್ನು ಇನ್ನು ಮುಂದೆ ಅದನ್ನು ಪಂಚನಾಮೆ ಮಾಡಿ ಪ್ರೊಸೀಜರ್ ಮಾಡಿ ಅದನ್ನು ಸರ್ಕಾರಕ್ಕೆ ಆ, ಒಪ್ಪಿಸ್ತಾರೆ. ಈ ಹುಡುಗ ಏನು ತಂದೆ ಇಲ್ಲಾರ್ದಂಥ ಹುಡುಗ ಇದ್ದಾನೆ, ಇವನೇ ಹುಡುಕಿ ಅದನ್ನು ಮೆಂಬರಿಗೆ ಕೊಟ್ಟಿದ್ದಾನೆ. ಇವನಿಗೆ ಸೂಕ್ತ ಎಲ್ಲ ಸೌಲಭ್ಯಗಳು ಹಾಗೂ ಏನಾದರೂ ಬಹುಮಾನ ಆ, ಕೊಡ್ಲಿ ಅಂತೇಳಿ ನಾನು ಲಕ್ಕುಂಡಿ ಗ್ರಾಮಸ್ಥನಾಗಿ ಸರ್ಕಾರಕ್ಕೆ ಕೇಳ್ಕೊತೇನೆ. ನಾಲ್ಕುನೂರ ಎಪ್ಪತ್ತು ಸಿಂಗಲ್ ಸಿಂಗಲ್ ತೂಕ ಮಾಡಿದಾಗ ನಾಲ್ಕುನೂರ
ನಾಲ್ಕು ಗ್ರಾಮ್ ಹೆಚ್ಚು ಕಡಿಮೆ ಬಂದೈತಿ.
ನಾಲ್ಕು ಗ್ರಾಮ್ ವೇರಿಯೇಷನ್.
ಈಗ ಮತ್ತೆ ಅದೊಂದ್ಸಲಿ ತೆಗೆದ್ಬಿಟ್ಟು ಮತ್ತೆ ಇಡಿ, ಇನ್ ಸ್ವಲ್ಪ ಚೇಂಜ್ ಆಗುತ್ತೆ.
ಅದಕ್ಕೆ ಸರ್ ಎಲ್ಲ ಸೇರಿದಾಗ ಈಗ ಇಷ್ಟು ಬಂದಿದ್ದು ಸಿಂಗಲ್ ಸಿಂಗಲ್.
ಅವೆಲ್ಲ ಎಲ್ಲ ಮಣಿ ಅಂತ ಹಾಕಿರಲ್ಲ, ಎಲ್ಲೆಲ್ಲಿ ಮಣಿ ಅದಾವ
ಹಾಕ್ತೀನಿ ಸರ್.
ಮಣಿ ಸಮೇತ. ಆ ಇನ್ನೊಂದು ಕೊಡ್ರಿ ಅದನ್ನ.
ನೀವು ಕಟ್ಟಿರೋದು ಬ್ಯಾಂಕ್ನಾಗ ಕಟ್ಟಿರಲ್ಲ
ಹಿಡಿ ಹಿಡಿತೇನ್ರಿ ಅದ್ರಾಗ?
ಬ್ಯಾಂಕ್ ಬ್ಯಾಂಕ್ನಾಗ ಯಾವ ಟೈಪ್ ಕಟ್ತಾರ
ಅಲ್ಲ, ಆ ಇದನ್ನ ಹಿಡಿತ ಹಿಡಿಯಂಗಿಲ್ಲ ಹಿಡಿಯಂಗಿಲ್ಲ ಅದ್ರಾಗ.
ಯಾಕೆ ಸರ್, ಏನಾಗ್ತದೆ? ಇಲ್ಲ ಇಲ್ಲ, ಏನಿಲ್ಲ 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 ಏನಿಲ್ಲ.
ಸಣ್ಣದಾಗಲ್ರಿ ಅದು. ಸಣ್ಣ ಡಬ್ಬ ಹಿಡಿತೈತಿ, ಬೇಡ ಇದ್ರಾಗ ಹಾಕ್ಬಿಡೋಣ ಅಷ್ಟು. ಮತ್ತೆ ಯಾಕೆ ಇದನ್ನ ಅಷ್ಟು ಒಂದೇ ಕಡೆ ಹಾಕೋದು.
ಇಷ್ಟು ಒಂದ್ ಕಡೆ ಹಾಕ್ಬಿಡ್ರಿ. ಇದ್ರ ಹಾಕಿ
ಐತೆ ಅಡ್ಡ ಸಣ್ಣದ ಐತಿ ಇದು. ಆ ಚರಿಗೆ ಹೋಗಂಗಿಲ್ಲ ಅದ್ರಾಗ.
ಬ್ಯಾಡ್ರಿ, ಬೇಡ ಬೇಡ್ರಿ, ಇಲ್ಲ ಇದು ಅದಕ್ಕನ್ರಿ ಈ ಚರಿಗೆ ಹೋಗಲ್ಲ ಅದು.
ಹೋಗುತ್ತೆ. ತಂಬರ್ ತಂಬರ್ ಟ್ರೈ ಮಾಡೋಣ.
ಹೋಗುದಿಲ್ಲ ಸರ್, ಹೋಗುದಿಲ್ಲ ಹೋಗೋದಿಲ್ಲ
ಇಲ್ಲ ನೋಡ್ರಿ,
ಇದನ್ರಿ,
ಹೋಗೋದಿಲ್ಲ.
ಹೋಗಲ್ಲ, ಅದು ಭಾಳ ಐತಿ.
ಇದಲ್ಲ, ಇನ್ನೊಂದು ಇತ್ತಲ್ಲ.
ಆಮೇಲೆ ಸೇಫ್ಟಿ ವೈಸ್ ಬೇಡ ಬೇಡ, ಇದನ್ನ ಅದನ್ನ ಕೂಡ ಅದ್ರಾಗಿದ್ದು ಬಿಡ್ಲಿ.
ಅದ ರೀ ಸರ್, ಗೋಲ್ಡ್ ಅದ್ರಾಗ ಹಾಕ್ಬಿಡ್ರಿ ಅದನ್ನ. ಬರ್ಲಿ. ಹೋಗೋದಿಲ್ಲ, ಚೆಕ್ ಮಾಡಿ ಸರ್.
ಹೋಗಲ್ಲ ಸರ್, ಹೋಗಲ್ಲ, ಸರ್.
ಇಲ್ಲ, ಎರಡು ಸೇರಿ ಒಂದ್ರಾಗ ಇಟ್ಬಿಡೋಣ.
ಎರಡು ಒಂದ್ರಾಗ.
ಇದು ಗೋಲ್ಡ್.
ವಿರೂಪಾಕ್ಷ ಅವ್ರು ದೊಡ್ಡದು ಸಿಗುತ್ತನ್ರಿ ಅದನ್ನ ಡಬ್ಬಿ ಪ್ಯಾಕ್ ಮಾಡಕ್ಕೆ?
ಯಾಕೆ ಎದಕ್ಕೆ?
ಇಲ್ಲ, ಅವ್ರು ಹೇಳಲ್ಲ.
ಅಂದಾಜ ದೊಡ್ಡದ್ರಿ ಆ ಡಬ್ಬಿ ಪ್ಯಾಕ್
ಅರವರಿ ಸರ್.
ಹ್ಞೂ
ಸ್ವಲ್ಪ ಎದಕ್ಕೆ ಹಾಕ್ಬೇಕು?
ಇರ್ಬಾರ್ದು ಸರ್,
ಅದು ಕಲಿ ಬೀಳುತ್ತಲ್ಲ, ಅದಕ್ಕೆ ಹಾಕ್ಬೇಕು.
ಅಷ್ಟೇ ಹಿಡ್ಕೊಂಬಿಡಿ ಸರ್. ಏ ಅದಿಲ್ಲ
ಇಲ್ಲ ಬಿಡು, ಸಾಕು. ಅಲ್ಲ, ಅದು ಗೀರ್ ಹಚ್ಚಕ್ಕೆ. ಸೀಲ್ ನೋಡೋದು ಏನಂತ ಐತಿ?
C I police
C I police Gadag ಅಂತ ಐತಿ.
ಇಲ್ಲ ಸರ್.
ಸೇಮ್ ಇದಕ್ಕೊಂದು ಮಾಡು. ರೈಟ್. ಆಯ್ತಾ?